ಖಾನ್ ಸಾರ್ ಕೆಂಪಾಗ್ಬೇಕು.
ಸಲಾರ್ Kannada ಸಿನಿಮಾ ಅಲ್ಲವೇ ಅಲ್ಲ ಎನ್ನುವ ವಾದ ಇದೀಗ ನಿಜವಾಗಿದೆ. ಡಿಸೆಂಬರ್ ಇಪ್ಪತ್ತೆರಡಕ್ಕೆ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ತೆರೆಗೆ ಬರ್ತಾ ಇರುವ ಸಲಾರ್ ಚಿತ್ರದ Kannada ಅವತರಣಿಕೆ ಬೆರಳೆಣಿಕೆಯಷ್ಟು ಚಿತ್ರಮಂದಿರಗಳಲ್ಲಿ ಮಾತ್ರವೇ ತೆರೆಗೆ ಕಾಣಲಿರುವುದು ಕನ್ನಡಿಗರಿಗೆ ಬೇಸರ ಮೂಡಿಸಿದೆ. ಇದರಿಂದ ಅಭಿಮಾನಿಗಳು ಸಲಾರ್ ರಿಲೀಸ್ ಆದ ಮೇಲೆ ಒಂದು ವಾರ ಕಾದು ಅಪ್ಪಟ Kannada ಚಿತ್ರವಾದ ಕಾಟೇರನನ್ನ ನೋಡೋದಕ್ಕೆ ಪ್ಲಾನ್ ಮಾಡಿಕೊಳ್ತಾ ಇದ್ದಾರೆ. ಸಲಾರ್ ಕನ್ನಡಿಗರು ನಿರ್ಮಿಸಿ ನಿರ್ದೇಶಿಸಿದ ಸಿನಿಮಾ, ಹಾಗಾಗಿ ಇದು Kannada ದಲ್ಲಿ ಹೆಚ್ಚು ಥಿಯೇಟರ್ಗಳಲ್ಲಿ ರಿಲೀಸ್ ಆಗುತ್ತೆ ಅಂದುಕೊಂಡಿದ್ರು. ಆದರೆ ಹೊಂಬಾಳೆ ಫಿಲ್ಮ್ಸ್ ಈ ನಿರೀಕ್ಷೆಯನ್ನ ಸುಳ್ಳು ಮಾಡಿದೆ. Karnataka ದಲ್ಲಿಯೂ ಕೂಡ Kannada ಕ್ಕಿಂತ ಹೆಚ್ಚು ಚಿತ್ರಮಂದಿರಗಳಲ್ಲಿ ತೆಲುಗು ಮತ್ತು ತಮಿಳು ಭಾಷೆಗಳಲ್ಲಿ ಈ ಸಿನಿಮಾ ತೆರೆಗೆ ಅಪ್ಪಳಿಸ್ತಾ ಇದೆ. ಇದುವರೆಗೂ ಕೂಡ ಇರುವ ಮಾಹಿತಿಯ ಪ್ರಕಾರ ರಾಜಧಾನಿ Bengaluru ಇನಲ್ಲಿ ಸಲಾರ್ Kannada ವರ್ಷನ್ಗೆ ಕೇವಲ ಎಂಟು ಶೋಗಳು ಮಾತ್ರ ದಕ್ಕಿವೆ ಎನ್ನಲಾಗಿದೆ. ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ ಭಾಗಗಳಲ್ಲೂ ಕೂಡ ಹೆಚ್ಚು ಹಿಂದಿ ಮತ್ತು ತೆಲುಗು ವರ್ಷನ್ಗಳಲ್ಲೇ ಸಲಾರ್ ಬಿಡುಗಡೆಯಾಗಲಿದೆ ಎನ್ನುವ ಮಾಹಿತಿ ಬರ್ತಾ ಇದೆ. ಹಾಗಾಗಿ ದಯವಿಟ್ಟು Kannada ವರ್ಷನ್ಗೆ ಹೆಚ್ಚು ಮಹತ್ವ ಕೊಡಿ ಅಂತ ಕನ್ನಡಿಗರು ಬೇಡಿಕೆಯನ್ನ ಇಡ್ತಾ ಇದ್ದಾರೆ. ಇದರ ಜೊತೆಗೆ ಅಪ್ಪಟ ಹಿಂದಿಯ ಸಿನಿಮಾ ಡಂಕಿ ಕೂಡ ರಾಜ್ಯದಲ್ಲಿ ಹೆಚ್ಚು ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಡಂಕಿ ಡಿಸೆಂಬರ್ ಇಪ್ಪತ್ತೊಂದಕ್ಕೆ ಚಿತ್ರಮಂದಿರಗಳಿಗೆ ಲಗ್ಗೆ ಇಡಲಿದೆ. ಈ ಎರಡೂ ಸಿನಿಮಾಗಳು ಬಂದು ಒಂದು ವಾರದ ನಂತರ ಕಾಟೇರ ಕೂಡ ಚಿತ್ರಮಂದಿರಗಳನ್ನ ಆವರಿಸಿಕೊಳ್ಳಲಿದೆ. ಒಂದು ಕಡೆ ಸತತ ಸೋಲುಗಳಿಂದ ಕಂಗೆಟ್ಟಿರುವ ಪ್ರಭಾಸ್ಗೆ ಸಲಾರ್ ಭರ್ಜರಿ ಕಂಬ್ಯಾಕ್ ನೀಡುವ ನಿರೀಕ್ಷೆ ಇದೆ. ಈ ಹಿಂದೆ ಪ್ರಶಾಂತ್ ನೀಲ್ ಉಗ್ರಂ ಸಿನಿಮಾ ಮೂಲಕ ಶ್ರೀಮುರಳಿ ಅವರನ್ನ ಸಕ್ಸಸ್ ಟ್ರ್ಯಾಕ್ಗೆ ಮರಳುವಂತೆ ಮಾಡಿದ್ರು. ಅದೇ ರೀತಿ ಪ್ರಭಾಸ್ಗೂ ಒಂದು ಗೆಲುವಿನ ನಿರೀಕ್ಷೆ ಇದೆ. ಸಲಾರ್ನ ಎರಡನೇ ಟ್ರೈಲರ್ ನಿರೀಕ್ಷೆಯನ್ನ ಡಬಲ್ ಮಾಡಿದೆ. ಅಡ್ವಾನ್ಸ್ ಟಿಕೆಟ್ ಬುಕ್ಕಿಂಗ್ ಕೂಡ ಭರ್ಜರಿಯಾಗಿಯೇ ನಡೀತಾ ಇದೆ. ಈವರೆಗೂ ಸಲಾರ್ ಸಿನಿಮಾದ ಒಂದು ಲಕ್ಷದ ಐವತ್ಮೂರು ಸಾವಿರದ ಏಳ್ನೂರ ಐದು ಟಿಕೆಟ್ಗಳು ಮಾರಾಟ ಆಗಿವೆ. ಮತ್ತೊಂದು ಕಡೆ ಇದೇ ವರ್ಷ ಸತತವಾಗಿ ಎರಡು ಬ್ಲಾಕ್ ಬಸ್ಟರ್ ಚಿತ್ರಗಳನ್ನ ಕೊಟ್ಟು ಈ ವರ್ಷದ ನಂಬರ್ ಒನ್ ಸ್ಟಾರ್ ಆಗಿರುವ ಶಾರುಖ್ ಖಾನ್ ನಟನೆಯ ಡಂಕಿ ಸಿನಿಮಾದ ಅಡ್ವಾನ್ಸ್ ಬುಕ್ಕಿಂಗ್ ಕೂಡ ಜೋರಾಗಿಯೇ ಇದೆ. ಡಂಕಿ ಚಿತ್ರದ ಒಂದು ಲಕ್ಷದ ನಲವತ್ನಾಲ್ಕು ಸಾವಿರದ ಎಂಟುನೂರ ಮೂವತ್ತು ಟಿಕೆಟ್ಗಳು ಮಾರಾಟವಾಗಿವೆ. ವಿದೇಶದಲ್ಲೂ ಕೂಡ ಈ ಚಿತ್ರಕ್ಕೆ ಅಬ್ಬರದ ಬುಕ್ಕಿಂಗ್ ಆಗ್ತಾ ಇದೆ. ಸಲಾರ್ ಡಂಕಿಗಿಂತಲೂ ಸುಮಾರು ಒಂಬತ್ತು ಸಾವಿರದಷ್ಟು ಹೆಚ್ಚು ಅಡ್ವಾನ್ಸ್ ಟಿಕೆಟ್ ಬುಕ್ಕಿಂಗ್ ಪಡೆದಿದ್ರೂ ಕೂಡ ವಿದೇಶಗಳಲ್ಲಿ ಶಾರುಖ್ ಖಾನ್ ಚಿತ್ರದ ಬೇಡಿಕೆ ಬೇರೆಯದೇ ಲೆವೆಲ್ನಲ್ಲಿದೆ. ಡಂಕಿ ಮತ್ತು ಸಲಾರ್ ಚಿತ್ರಗಳು ತೆರೆ ಕಂಡು ಒಂದು ವಾರದ ನಂತರ ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ಕಾಟೇರ ಬಿಡುಗಡೆಯಾಗ್ತಾ ಇದೆ. ಅಪ್ಪಟ Kannada ಸಿನಿಮಾವಾದ ಕಾಟೇರ ಚಿತ್ರದ ಅಡ್ವಾನ್ಸ್ ಟಿಕೆಟ್ ಬುಕ್ಕಿಂಗ್ ಇನ್ನೂ ಆರಂಭವಾಗಿಲ್ಲ. ದರ್ಶನ್ ಅವರಿಗಿರುವ ಫ್ಯಾನ್ಸ್ ಫಾಲೋಯಿಂಗ್ ಕಾಟೇರ ಬುಕ್ಕಿಂಗ್ನಲ್ಲೂ ಈ ಬಾರಿ ದಾಖಲೆ ಬರೆಯುವ ನಿರೀಕ್ಷೆ ಇದೆ. ಡಂಕಿ ಮತ್ತು ಸಲಾರ್ ಸಿನಿಮಾಗಳಿಗೆ Karnataka ದಲ್ಲೂ ಕೂಡ ಹೆಚ್ಚು ಚಿತ್ರಮಂದಿರಗಳು ಸಿಗ್ತಾ ಇರೋದ್ರಿಂದ ಮುಂದೆ ಬರಲಿರುವ ಕಾಟೇರನಿಗೆ ಥಿಯೇಟರ್ ಸಮಸ್ಯೆ ಎದುರಾಗುವ ಸಾಧ್ಯತೆ ಇದೆ. ಈ ಎರಡು ಪರಭಾಷೆಯ ಚಿತ್ರಗಳು ಗಟ್ಟಿಯಾಗಿ ಥಿಯೇಟರ್ ಒಳಗೆ ಉಳಿದ್ರೆ ಈ ಸಮಸ್ಯೆ ಇನ್ನೂ ಹೆಚ್ಚಾಗಬಹುದು. ಏನೇ ಆದರೂ ಕನ್ನಡಿಗರು Kannada ಸಿನಿಮಾವನ್ನ ಪ್ರೋತ್ಸಾಹಿಸುತ್ತಾರೆ ಅನ್ನೋದು ಕಾಟೇರ ಸಿನಿಮಾ ತಂಡದ ನಂಬಿಕೆ.
Harish M, entertainment bureau, Praja Marga News.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.